ಸಣ್ಣವರಿಗೆ ಒಂದು ಕಾನೂನು ಅಂತ ಇಲ್ಲ, ಕಾನೂನಿನ ಮುಂದೆ ಎಲ್ಲರೂ ಕೂಡ ಒಂದೇ ಅಂತ ಹೇಳಿ ಖಡಕ್ಕಾದ ಒಂದು ಉತ್ತರವನ್ನು ಕೂಡ ಕೊಟ್ಟು ಕಳಿಸ್ತಾರೆ ಎಸ್ ಪಿ ಅರುಣ್ ಕುಮಾರ್ ಅಂತಾನೆ ಹೇಳ್ಬೋದು. ಅವಾಗಲೇ ಸೌಜನ್ಯ ಹೋರಾಟಗಾರರಿಗೆ ಅನಿಸಿತ್ತು, ಎಸ್ ಪಿ ಅರುಣ್ ಕುಮಾರ್ ಅವರು ಬೆಳ್ತಂಗಡಿಗೆ ದಕ್ಷಿಣ ಕನ್ನಡಕ್ಕೆ ಅಧಿಕಾರಿಯಾಗಿ ಬಂದ್ರೆ ಖಂಡಿತವಾಗಿಯೂ ಕೂಡ ಸೌಜನ್ಯಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ. ಈಗ ಅದೇ ಕೂಡ ಆಗಿದೆ ಅಂತಾನೆ ಹೇಳ್ಬೋದು. ಮಂಜುನಾಥ ಅಣ್ಣಪ್ಪ ಸ್ವಾಮಿಯ ಒಂದು ಆಶೀರ್ವಾದದಿಂದ ಸೌಜನ್ಯಗೆ ನ್ಯಾಯ ಕೊಡಿಸುವ ಸಲುವಾಗಿಯೇ ಎಸ್ ಪಿ ಅರುಣ್ ಕುಮಾರ್ ಅವರು ದಕ್ಷಿಣ ಕನ್ನಡಕ್ಕೆ ಬಂದಿದ್ದಾರೆ ಎಸ್ ಪಿ ಆಗಿ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವರ ಬಂದ ತಕ್ಷಣವೇ ನೋಡಿರ್ಬೋದು ನೀವು, ಈಗ ಕೂತಿಟ್ಟ ಶವಗಳು ಮೇಲೆ ಬರ್ತಿದ್ದಾವೆ ಅಂತಾನೆ ಹೇಳ್ಬೋದು. ಒಬ್ಬ ಅನಾಮಧೇಯ ವ್ಯಕ್ತಿ ಪ್ರಾಣ ರಕ್ಷಣೆಯನ್ನು ಕೋರಿ ಒಂದು ಸುಪ್ರೀಂ ಕೋರ್ಟ್ ನಲ್ಲಿ ಕೂಡ ಅಫಿಡವಿಟ್ಸ್ ಅನ್ನು ಸಲ್ಲಿಕೆ ಮಾಡಿದ್ದಾರೆ. ಹಾಗೂ ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಅಂತ ಹೇಳಿ ಇಬ್ಬರ ವಕೀಲರ ಮೂಲಕ ನಾನು ಕೂತಿಟ್ಟ ಶವವನ್ನು ಎತ್ತಿ ತೋರಿಸ್ತೇನೆ, ನನಗೆ ಎಸ್ ಪಿ ಅವರು ರಕ್ಷಣೆ ಕೊಡಬೇಕು ಅಂತ ಹೇಳಿ ಒಂದು ಮನವಿಯನ್ನು ಮಾಡ್ಕೊಂಡಿದ್ರು. ಆದ್ರೆ ಎಸ್ ಪಿ ಅನ್ನು ಭೇಟಿ ಮಾಡೋಕೆ ಬಂದಾಗ ಎಸ್
ಎಸ್ ಪಿಗೆ ನಾವು ಕೊಡಬೇಕಾಗಿದ್ದಂಥ ಇನ್ಫಾರ್ಮೇಷನ್ ತಲುಪಿಸೋದು, ಅವರು ಇವತ್ತು ಅನ್ಅವೈಲೇಬಲ್ ಆಗಿದ್ದಾರೆ ಅನ್ನೋದು.
ಪಿ ಅವರು ಇರಲಿಲ್ಲ ಅಂತ ಕಾಣ್ತದೆ. ನನಗೆ ಅನಿಸುತ್ತೆ ಕೆಲವೊಂದು ರಾಜಕೀಯ ಪಕ್ಷಗಳ ಒಂದು ಕುತಂತ್ರಗಳು ಕೂಡ ಕಾಣಿಸ್ತದೆ ಅಂತಾನೆ ಹೇಳ್ಬೋದು. ನೀವು ದಯವಿಟ್ಟು ಎಸ್ ಪಿ ಅರುಣ್ ಕುಮಾರ್ ಅವರು ಯಾವುದೇ ಒಂದು ರಾಜಕಾರಣಿ ಕೂಡ ನಿಮ್ಮ ಮೇಲೆ ಒತ್ತಡ ಹಾಕಿದ್ರೆ ದಯವಿಟ್ಟು ಮಾಧ್ಯಮದ ಮುಂದೆ ಹೇಳ್ಬೇಕು ಅಂತಾನೆ ಹೇಳ್ತೀವಿ. ಸೌಜನ್ಯ ಹೋರಾಟಗಾರರ ಮುಂದೆ ಹೇಳ್ಬೇಕು, ಮಾಧ್ಯಮದ ಮುಂದೆ ಹೇಳ್ಬೇಕು. ಯಾವ್ದಾದ್ರು ರಾಜಕಾರಣಿಗಳು ಒತ್ತಡ ಹೇರಿದ್ರೆ ಆ ವ್ಯಕ್ತಿ ಹೂತಿಟ್ಟ ಶವವನ್ನು ಹೊರ ತೆಗೆದಾಗ ಅದರ ತನಿಖೆಯನ್ನು ಕೂಡ ನಿಷ್ಪಕ್ಷಪಾತವಾಗಿ ಮಾಡಬೇಕು ಎಸ್ ಪಿ ಅರುಣ್ ಕುಮಾರ್ ಅವರು. ನಿಮ್ಮ ಮೇಲೆ ಸೌಜನ್ಯ ಹೋರಾಟಗಾರರು ನಂಬಿಕೆ ಇಟ್ಟಿದ್ದಾರೆ. ನೀವು ಯಾವಾಗ ಅವತ್ ಎರಡೂವರೆ ವರ್ಷದ ಹಿಂದೆ ಒಂದು ಮಾತು ಹೇಳಿದ್ರು, ದೊಡ್ಡವನಿಗೆ ಒಂದು ಕಾನೂನು, ಸಣ್ಣವನಿಗೆ ಒಂದು ಒಂದು ಕಾನೂನು ಇಲ್ಲ ಈ ಸಂವಿಧಾನದಲ್ಲಿ ಅಂತ ಹೇಳಿ. ಆವಾಗಲೇ ನೀವು ನಿಮ್ಮಿಂದಲೇ ಸೌಜನ್ಯಗೆ ಒಂದು ನ್ಯಾಯ ಸಿಗುತ್ತೆ. ಅಲ್ಲಿ ನಡೆದಿರುವ ಸಾವಿರಾರು ಹತ್ಯೆಗಳ ದಶಕಗಳಿಂದ ನಡೆಯುತ್ತಾ ಬರುತ್ತಿರುವ ಒಂದು ಹತ್ಯಾಕಾಂಡಕ್ಕೆ ಒಂದು ನಿಮ್ಮಿಂದಲೇ ಒಂದು ಮುಕ್ತಿ ಸಿಗುತ್ತೆ ಅಂತ ಹೇಳ್ಬೋದು. ಒಂದು ಪೊಲೀಸ್ ಅಧಿಕಾರಿಯಾಗಿದ್ದಂತ ಯೋಗೀಶ್ ಅವರು ಯಾವ ರೀತಿ ಒಂದು ಪ್ರಕರಣವನ್ನು ಹಳ್ಳ ಹಿಡಿಸಿದ್ರು ಅಂತ ಹೇಳಿ ಗೊತ್ತಿದೆ. ಸೌಜನ್ಯ ಪ್ರಕರಣ ಹದಿಮೂರು ವರ್ಷಗಳಾಯಿತು. ಈಗ ಒಂದು ಪೊಲೀಸ್ ಇಲಾಖೆಗೆ ಒಂದು ಯಾವ ರೀತಿ ಒಂದು ಕೆಟ್ಟ ಹೆಸರು ತಂದ ಯೋಗೀಶ್, ಅದೇ ರೀತಿಯ ಕೂಡ ನೀವೊಂದು ನಿಮಗೆ ಒಂದು ಒಳ್ಳೆಯ ಒಂದು ಉತ್ತಮವಾದ ಒಂದು ಅವಕಾಶ ಸಿಕ್ಕಿದೆ ಎಸ್ ಪಿ ಅರುಣ್ ಕುಮಾರ್ ಅವರಿಗೆ ಮತ್ತು ಸುಧೀರ್ ಕುಮಾರ್ ರೆಡ್ಡಿ ಅವರಿಗೆ ಅಂತ ಹೇಳ್ಬೋದು. ಸಹಜ ಸಾವುಗಳ ಒಂದು ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಸರಿಯಾಗಿ ಮಾಡಿ ಒಂದು ನ್ಯಾಯ ಕೊಡಿಸಿದ್ರೆ ಪೊಲೀಸ್ ಇಲಾಖೆಗೆ ಒಂದು ಉತ್ತಮವಾದ ಹೆಸರು ಬರುತ್ತೆ ಅಂತಾನೆ ಹೇಳ್ಬೋದು. ಯಾವುದೇ ರಾಜಕಾರಣಿಗಳು ನಿಮ್ಮ ಒತ್ತಡ ಹೇಳ್ತಿದ್ರೆ ಅವರ ಹೆಸರನ್ನು ನೇರವಾಗಿ ನೀವು ಮಾಧ್ಯಮದಲ್ಲಿ ಹೇಳ್ಬೋದು, ಒಂದು ವಿಡಿಯೋ ಮಾಡಿ ಹೇಳ್ಬೋದು. ನಾವು ನಿಮ್ಮ ಜೊತೆಗೆ ಸೌಜನ್ಯ ಹೋರಾಟಗಾರರಿದ್ದಾರೆ ಹಾಗೂ ಇಡೀ ಕರ್ನಾಟಕದ ಜನತೆ ಇದೆ ಅಂತಾನೆ ಹೇಳ್ಬೋದು. ಹಾಗೆ ಅಲ್ಲಿನ ಶಾಸಕರಾಗಿರುವಂತಹ ಹರೀಶ್ ಪೂಂಜಾ ಅವರು, ಹರೀಶ್ ಪೂಂಜಾ ಅವರೇ, ನೀವು ನಿಮ್ಮ ಒಂದು ತಾಲೂಕಿನಲ್ಲಿ ಇಷ್ಟು ದೊಡ್ಡ ಒಂದು ಆರೋಪ ಬಂದಿದೆ, ಒಂದು ಹೂತಿಟ್ಟ ಶವವನ್ನು ಎತ್ತಿ ತೋರಿಸ್ತೇನೆ ಅಂತ ಹೇಳಿ ಒಬ್ಬ ವ್ಯಕ್ತಿ ಹೇಳ್ತಾನೆ ಒಂದು ಧರ್ಮಸ್ಥಳ ಗ್ರಾಮದಲ್ಲಿ. ಇದರ ಬಗ್ಗೆ ಒಂದು ಇಷ್ಟೊಂದು ಆರೋಪ ಬಂದಾಗಲೂ ಕೂಡ ಹರೀಶ್ ಪೂಂಜಾ ಅಲ್ಲಿನ ಶಾಸಕರು ಯಾಕೆ ಒಂದು ಮಾಧ್ಯಮದಲ್ಲಿ ಒಂದು ಪ್ರತಿಕ್ರಿಯೆ ನೀಡಿಲ್ಲ, ಯಾಕೆ ಒಂದು ಪ್ರತಿಕ್ರಿಯೆ ನೀಡಿಲ್ಲ, ಅದರ ಬಗ್ಗೆ ಯಾಕೆ ಒಂದು ಉತ್ತರವನ್ನು ಕೊಟ್ಟಿಲ್ಲ? ಇಷ್ಟು ದೊಡ್ಡ ಆರೋಪ ಬಂದರೂ ಕೂಡ ಹರೀಶ್ ಪೂಂಜಾ ಅವರು ಯಾಕೆ ಒಂದು ಮಾತಾಡಿಲ್ಲ ಅನ್ನುವ
ಎರಡು ವರ್ಷ ಆಯ್ತು. ಎರಡು ತಿಂಗಳಲ್ಲಿ ನೀವು ಅಪರಾಧಿನ ಹಿಡಿತೀನಿ ಅಂತ ಹೇಳಿದ್ದೀರಾ ಸೌಜನ್ಯ ಪ್ರಕರಣದಲ್ಲಿ. ಎರಡು ವರ್ಷ ಆಯ್ತು.
ನಾನು ಹೇಳಿಲ್ಲ. ನಿಮ್ಗೆ ನಿಮ್ಗೆ ಗೊತ್ತಿದ್ದನ್ನು ಮಾತ್ರ ಕೇಳಿ.
ಉಜಿರೆಯಲ್ಲಿ ನೀವು ಹೇಳಿದ್ದೀರಾ ಸರ್.
ಉಜಿರೆಯಲ್ಲಿ ಹೇಳಿದ್ದಲ್ಲೇ ನಾನು ಹೇಳಿಲ್ಲ, ಹಾಗೆ ಹೇಳಿಲ್ಲ, ಹಾಗೆ ಹೇಳಿಲ್ಲ ನಾನು.
ಹಾ ಹಾ ಎರಡು ತಿಂಗಳಲ್ಲಿ ಹಿಡ್ಕೊಡ್ತೀನಿ ಆ ಸೌ- ಸೌಜನ್ಯ ಪ್ರಕರಣದ ಅಪರಾಧಿಕರಣ.
ಸರ್, ನಿಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲದನ್ನು ನನಗೆ ಕೇಳಬೇಡಿ. ನೀವು ಕರೆಕ್ಟ್ ಆಗಿ ಕೇಳಿ, ನೀವು ಕರೆಕ್ಟ್ ಕರೆಕ್ಟ್ ಆಗಿ ಕೇಳಿ.
ಎರಡು ವರ್ಷ ಆಯ್ತು ಸರ್. ಸರ್
ಕಾಲ ವಿಳಂಬವಾದ ರೀತಿಯಲ್ಲಿ ಅಲ್ಲ, ಒಂದೆರಡು ತಿಂಗಳಲ್ಲಿ ನೈಜ ಆರೋಪಿಗಳನ್ನು ಪತ್ತೆ ಹಚ್ಚಿ ಸಮಾಜದ ಮುಂದೆ ಇಡತಕ್ಕಂಥ ಕೆಲಸವನ್ನು ಮಾಡಬೇಕು.
ಎರಡು ವರ್ಷ ಆಯ್ತು.
ಈ ಇದು ಏನೋ ಒಂದು ಸಾಮಾನ್ಯ ವಿಚಾರವಲ್ಲ ಅಂತಾನೆ ಹೇಳ್ಬೋದು. ಮತ್ತೆ ಈಗ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಅಲ್ಲಿ ಕ್ಷೇತ್ರಕ್ಕೆ ಬರ್ತಾರೆ, ಮತ್ತೆ ಬಂದು ನಮ್ಮಂತ ಹತ್ತು ಡಿ ಕೆ ಶಿಗಳು ಇದ್ದಾರೆ ನಿಮ್ಮ ಜೊತೆ ಕಾಪಾಡೋಕೆ ಅಂತ ಹೇಳಿ.
ನನ್ನಂತ ಡಿ ಕೆ ಶಿವಕುಮಾರ್ ಸಾವಿರಾರು ಜನ ನಿಮ್ಮ ಬೆನ್ನಿಗೆ ನಿಂತ್ಕೊಳ್ಳಿಕ್ಕೆ ನಾವು ಬದ್ಧವಾಗಿದ್ದೇವೆ.
ಆದ್ರೆ ಈಗ ಅಲ್ಲಿ ಒಂದು ಆರೋಪ ಒಂದು ಕೇಳಿ ಬರ್ತಾ ಇದೆ, ಸಾವಿರ ಹಣಗಳನ್ನು ಮುಚ್ಚಿಟ್ಟ ವ್ಯಕ್ತಿ ತೋರಿಸ್ತಾನೆ ಅಂತ ಹೇಳಿ. ಇಷ್ಟೊಂದು ದೊಡ್ಡ ಆರೋಪ ಬಂದು ಕೂಡ ಯಾಕೆ ಪ್ರತಿಕ್ರಿಯೆ ನೀಡುತ್ತಿಲ್ಲ ಉಪಮುಖ್ಯಮಂತ್ರಿ ಅಂತ ಹೇಳಿ ಒಂದು ಪ್ರಶ್ನೆಗಳು ಮೂಡುತ್ತದೆ ಅಂತ ಹೇಳ್ಬೋದು. ಗೃಹ ಸಚಿವರು ಕೂಡ ಬಂದು ಅಲ್ಲಿ ಫೋಟೋಗಳನ್ನು ತೆಗೆಸ್ಕೊಂಡು ಹೋಗ್ತಾರೆ ಬಂದು. ಇದುವರೆಗೂ ಕೂಡ ಗೃಹ ಸಚಿವರು ಇಷ್ಟು ದೊಡ್ಡ ಆರೋಪ, ಒಂದು ಹೂತಿಟ್ಟ ಶವವನ್ನು ಎತ್ತಿ ತೋರಿಸ್ತೇನೆ ವ್ಯಕ್ತಿ ಅಂತ ಹೇಳಿದಾಗಲೂ ಕೂಡ ಮಾತಾಡ್ತಾ ಇಲ್ಲ. ಮತ್ತೆ ಧರ್ಮಸ್ಥಳದ ಆಡಳಿತ ಮಂಡಳಿಯು ಕೂಡ ಯಾಕೆ ಪ್ರತಿಕ್ರಿಯೆ ನೀಡುತ್ತಿಲ್ಲ ಇದರ ಬಗ್ಗೆ ಎಂಬ ಒಂದು ಪ್ರಶ್ನೆ ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಈ ಮಾಧ್ಯಮದವರು ಮೊನ್ನೆ ಎಸ್ ಪಿ ಕಚೇರಿಗೆ ಸಚಿನ್ ದೇಶಪಾಂಡೆ ಮತ್ತು ತೇಜಸ್ವಿ ಗೌಡ ಅವರು ಬಂದು ಅವರ ಹತ್ರ ಒಂದು ಬೈಟ್ಸ್ ಅನ್ನು ತಗೊಂಡು ಹೋದ್ರು. ಸುವರ್ಣ ನ್ಯೂಸ್ ಆಗಿರ್ಬೋದು, ಟಿವಿ ನೈನ್ ಆಗಿರ್ಬೋದು ಹಾಗೂ ಪಬ್ಲಿಕ್ ಟಿವಿ ಆಗಿರ್ಬೋದು, ಈ ಮೂರು ಚಾನೆಲ್ಗಳು ಎಲ್ಲರೂ ಕೂಡ ಒಂದು ಬೈಟ್ಸ್ ಅನ್ನು ತಗೊಂಡ್ಕೊಂಡು ಹೋಗ್ತೀರಾ, ಮತ್ತೆ ಯಾಕೆ ಪ್ರಸಾರ ಮಾಡಿಲ್ಲ? ಇದೇ ರೀತಿಯ ಒಂದು ಕೆಲಸವನ್ನು ಕೂಡ ನೀವು ಒಂದು ಸೌಜನ್ಯ ಹೋರಾಟಗಾರರು ದಲ್ಲಿ ಚೆಲುವು ಮಾಡಿದಾಗಲೂ ಕೂಡ ಬೈಟ್ಸ್ ಅನ್ನು ತೆಗೆದುಕೊಂಡು ಹೋದ್ರೆ ಅಲ್ಲಿಂದ ಬೈಟ್ಸ್ ಅನ್ನು ತೆಗೆದುಕೊಂಡು ಹೋಗ್ತೀರಾ, ಮಾಧ್ಯಮದಲ್ಲಿ ಪ್ರಸಾರ ಮಾಡೋದಿಲ್ಲ. ಸೌಜನ್ಯ ಹೋರಾಟ ನಡೆದಿರುವಾಗಲೂ ಕೂಡ ಬೈಟ್ಸ್ ಅನ್ನು ತೆಗೆದುಕೊಂಡು ಹೋಗ್ತೀರಾ, ಮಾಧ್ಯಮದಲ್ಲಿ ಪ್ರಸಾರ ಮಾಡೋದಿಲ್ಲ. ಹಾಗಾದ್ರೆ ಈ ಬೈಟ್ಸ್ ಅನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಕೂತಿರೋರು ಯಾರು ಡಿಲೀಟ್ ಮಾಡ್ತಾ ಇದ್ದಾರಾ ಅಥವಾ ಎಂಬ ಒಂದು ಪ್ರಶ್ನೆ ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಇಲ್ಲ ನೀವು ಬೈಟ್ಸ್ ತಗೊಳಕ್ ಬರ್ಬೇಡಿ, ಇಲ್ಲ ತಗೊಂಡ್ಮೇಲೆ ಪ್ರಸಾರ ಮಾಡ್ಬೇಕು, ಯಾಕೆ ಈ ರೀತಿಯ ಒಂದು ತಾರತಮ್ಯ ಮಾಡ್ತೀರಿ ಎಂಬ ಒಂದು ಪ್ರಶ್ನೆ ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಅದೇ ಟಿವಿ ನೈನ್ ಅವರು ಗಿರೀಶ್ ಮಟ್ಟಣ್ಣವರ್ ಅವರಿಗೆ ಮುತ್ತಿಗೆ ಹಾಕಿದ್ರು ಧರ್ಮಸ್ಥಳ ಸಂಘದ ಮಹಿಳೆ ಕಾರ್ಯಕರ್ತರು ಅಂತೇಳಿ ಸುದ್ದಿ ಪ್ರಸಾರ ಮಾಡ್ತೀರಾ. ಅದೇ ಹೂತಿಟ್ಟ ಶವವನ್ನು ಮೇಲೆತ್ತುವ ಒಂದು ಸುದ್ದಿ ಬಂದಾಗ ಯಾಕೆ ಟಿವಿ ನೈನ್ ನಲ್ಲಿ ಇದುವರೆಗೂ ಕೂಡ ಪ್ರಸಾರ ಮಾಡಿಲ್ಲ? ಹಾಗೂ ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಲ್ಲಿ ಅಜಿತ್ ಹನುಮಕ್ಕನವರು ಹೇಳ್ತಾರೆ, ಇದುವರೆಗೆ ಆದ ತನಿಖೆಗೂ ಸತ್ಯಾಂಶಕ್ಕೂ ವ್ಯತ್ಯಾಸ ಇಲ್ಲ, ಅವನೇ ಆರೋಪಿ ಅನ್ನೋ ರೀತಿಯಲ್ಲಿ, ಸಂತೋಷ್ ರಾವೇ ಆರೋಪಿ ಅನ್ನೋ ರೀತಿಯಲ್ಲಿ ಮಾತಾಡುವಂತಹ ಅಜಿತ್ ಹನುಮಕ್ಕನವರ.
ಅರೆಸ್ಟ್ ಆಗಿ ಜೈಲಿನಲ್ಲಿರುವಂಥವನನ್ನ ಜೈಲಿನ ಒಳಗಡೆ ಹೋಗಿ ಮಾತಾಡಿಸಿಕೊಂಡು ಬಂದಿದ್ದರಿಂದ ಹಿಡಿದು ಅವನಿಗೆ ಈ ಈ ಸಭೆಯಲ್ಲಿ ಹೇಳೋದಕ್ಕೆ ಬರದಂಥ ಒಂದು ದೈಹಿಕ ನ್ಯೂನ್ಯತೆ ಇತ್ತು. ಆ ದೈಹಿಕ ನ್ಯೂನ್ಯತೆ ಅಂದ್ರೆ ಏನು, ಅದರ ಕನ್ಫರ್ಮೇಷನ್ ಏನು, ಆ ಲೆವೆಲ್ಲಿನ ತನಕ ಹೋಗಿದ್ದೀನಿ ನಾನು.
ಹೀಗಾಗಿ ಸೌಜನ್ಯ ಮರ್ಡರ್ ಕೇಸ್ನಲ್ಲಿ ಇದುವರೆಗೂ ಆಗಿರುವ ತನಿಖೆಗೂ ಮತ್ತು ಸತ್ಯಾಂಶಕ್ಕೂ ವ್ಯತ್ಯಾಸ ಇಲ್ಲ. ಯಾರ್ಯಾರ ಮೇಲೆ ಆರೋಪ ಇದೆ, ಅವರು ಕೊಲೆ ನಡೆದ ಸಂದರ್ಭದಲ್ಲಿ ಆ ಜಾಗದಲ್ಲಿದ್ರ ಅಥವಾ ಎಷ್ಟೆಷ್ಟು ದೂರದಲ್ಲಿದ್ದರು ಅಂತ. ಕೆಲವರಂತೂ ಅರವತ್ತು ಕಿಲೋಮೀಟರ್ ದೂರದಲ್ಲಿದ್ದರು ಕೊಲೆಯಾದ ಸಂದರ್ಭದಲ್ಲಿ, ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ವಿದೇಶದಲ್ಲಿದ್ದರು.
ಈ ಒಂದು ಹೂತಿಟ್ಟ ಶವದ ಬಗ್ಗೆ ಇಷ್ಟೊಂದು ದೊಡ್ಡ ಸುದ್ದಿ ಆದ್ರೂ ಕೂಡ ಯಾಕೆ ಮಾತಾಡೋದಿಲ್ಲ ಈ ಅಜಿತ್ ಹನುಮಕ್ಕ ಅವರು? ಮತ್ತೆ ಪಬ್ಲಿಕ್ ಟಿವಿ ರಂಗನಾಥ್ ಒಂದು ಅಲ್ಲಿರುವ ಒಂದು ಧರ್ಮಾಧಿಕಾರಿಗೆ ಒಂದು ರಾಜ್ಯಸಭಾ ಸ್ಥಾನ ಸಿಕ್ಕಾಗ ಪ್ರೈಮ್ ಟೈಮ್ ನಲ್ಲಿ ಒಂಬತ್ತು ಗಂಟೆಯಲ್ಲಿ ಕುತ್ಕೊಂಡು ಮಾತಾಡಿಸ್ತಾರೆ ಲೈವ್ ನಲ್ಲಿ
ತಮಗೆ ನಮಸ್ಕಾರ. ಸುದ್ದಿ ಕೇಳಿ ಖುಷಿ ಆಯಿತು. ನಾನು ಒಂದು ಫೋನ್ ಮಾಡೇ ಬಿಡೋಣ ಅಂತ ಮಾಡಿಬಿಟ್ಟಿದ್ದೀನಿ.
ಹಾ, ಖಂಡಿತ. ಹಲೋ.
ಹಾಂ, ಕೇಳಿಸ್ತಿದೆ. ನೀವೇನಾರು ಹೇಳ್ತೀರೇನೋ ಅಂತ ನಾನು ಭಾಳ ತಾಳ್ಮೆಯಿಂದ ಕಾಯ್ತಾ ಇದ್ದೀನಿ.
ರಂಗನಾಥ್. ಅದೇ ಸೌಜನ್ಯ ಹೋರಾಟದ ಬಗ್ಗೆ ಇಷ್ಟೊಂದು ಒಬ್ಬ ಶವ ಒಂದು ಹೂತಿಟ್ಟ ಒಂದು ಸುದ್ದಿ ಒಂದು ವೈರಲ್ ಆಗ್ತಾ ಇದೆ, ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿದೆ. ಇದರ ಬಗ್ಗೆ ಕೂಡ ಯಾಕೆ ರಂಗನಾಥ್ ಅವರು ಮಾತಾಡೋದಿಲ್ಲ ಎಂಬ ಒಂದು ಪ್ರಶ್ನೆಗಳು ಕೂಡ ಮೂಡುತ್ತದೆ. Public TV, Suvarna news, TV nine ಈ ಬಹಳ ದೊಡ್ಡ ಮಾಧ್ಯಮಗಳು ಅಂತ ಹೇಳಿದ್ರು ಕೂಡ ನೀವು ಧ್ವನಿ ಎತ್ತೋದಿಲ್ಲ. ಇಷ್ಟು ದೊಡ್ಡ ಒಂದು ಸುದ್ದಿ ಆದ್ರೂ ಕೂಡ ಒಂದು ಪ್ರಶ್ನೆ ಮೂಡ್ತದೆ. ಎಲ್ಲರೂ ಕೂಡ ಬೈಟ್ಸ್ ತಗೊಂಡೋಗಿ ಡಿಲೀಟ್ ಮಾಡ್ತೀರಾ ಕುತ್ಕೊಂಡು ಬೆಂಗಳೂರು ಆಫೀಸಲ್ಲಿ ಎಂಬ ಒಂದು ಪ್ರಶ್ನೆ ಮೂಡ್ತದೆ ಅಂತಾನೆ ಹೇಳ್ಬೋದು. ಯಾಕೆ ಇದುವರೆಗೂ ಕೂಡ ನೀವು ಯಾವುದೇ ಒಂದು ಸುದ್ದಿಯನ್ನು ಪ್ರಸಾರ ಮಾಡೋದಿಲ್ಲ ನೀವು ಚಾನಲ್ಗಳು? ಮಹೇಶಣ್ಣ ಹೇಳಿದ್ರು, ಯಾವ ನೀವು ಸರಿಯಾಗಿ ಒಂದು ಟಿವಿಯಲ್ಲಿ ತೋರಿಸಿದ್ರೆ ಇದು ಇಷ್ಟ ಹೊತ್ತಿಗೆ ಆರೋಪಿಗಳು ಒಳಗೆ ಇರ್ತಿದ್ರು ಅಂತೇಳಿ ಮಹೇಶಣ್ಣ ಹೇಳಿದ್ರು.
ಬೀದಿ ಹೋರಾಟ ನಿಮ್ಮಂತವರು ಮಾಧ್ಯಮದವರು ಹಾಕೋದ್ರಿಂದ ಬೀದಿ ಹೋರಾಟ ಆಗೋದು. ನೀವೆಲ್ಲ ಕರೆಕ್ಟ್ ಹನ್ನೆರಡು ವರ್ಷದಿಂದ ಮಾಡ್ತಿದ್ರೆ ಬೀದಿ ಹೋರಾಟ ಆಗ್ತಿರ್ಲಿಲ್ಲ, ಆರೋಪಿಗಳು ಜೈಲಲ್ಲಾಗಿ ಗಲ್ಲು ಶಿಕ್ಷೆ ಆಗ್ತಿತ್ತು. ನೀವೀಗ ಮಹೇಶ್ ಶೆಟ್ಟಿ ಒಳಗೆ ಹೋಗ್ತಾನಂತ ಹೇಳಿ ನೋಡ್ಲಿಕ್ಕೆ ನೀವು ಬಂದದ್ದು ಮಾಧ್ಯಮದವರು. ಇಲ್ಲಾಂದ್ರೆ ಎಲ್ಲಾದ್ರೂ ಮಾಡಿದ್ರೆ ಇಷ್ಟು ತನಕ? ಯಾಕೆ ಮೊನ್ನೆ ಸಾಧೆ ಮೊನ್ನೆ ಮೊನ್ನೆ ಒಂದೆರಡು ಮೀಡಿಯಾದವರು ಬಂದಿದ್ದಾರೆ, ಮೊನ್ನೆ ಒಳಗೆ ಹೋಗ್ತಾನಂತ ನೋಡ್ಲಿಕ್ಕೆ ಮಾಡಿಕೊಂಡು ಹೋಗಿದ್ದಾರೆ, ಇಷ್ಟ ತನಕ ಹಾಕ್ಲಿಲ್ಲ. ಯಾಕೆ ಯಾಕೆ?